ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ವಾಮದಪದವು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿನ ದಾಖಲಾತಿ ಪ್ರಾರಂಭಗೊಂಡಿದೆ. ಕರ್ನಾಟಕ ಸರ್ಕಾರ ಕಾಲೇಜು ಮತ್ತು ತಾಂತ್ರಿಕ ಶಿಕ್ಷಣ ಇಲಾಖೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ವಾಮದಪದವು, ಬಂಟ್ವಾಳ ತಾಲೂಕು, ದಕ್ಷಿಣ ಕನ್ನಡ. ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿನ ದಾಖಲಾತಿ ಪ್ರಾರಂಭಗೊಂಡಿದೆ. B A, B S W, B Com, B B A, B S C, B C A, M Com. ಕಾಲೇಜಿನ ವಿಶೇಷತೆಗಳು ಮತ್ತು ಸೌಲಭ್ಯಗಳು: ಸುಸಜ್ಜಿತ ಕಟ್ಟಡ ಮತ್ತು ಕೊಠಡಿಗಳು, ವಿದ್ಯಾರ್ಥಿನಿಯರಿಗೆ ಶುಲ್ಕ ಮರುಪಾವತಿ ಸೌಲಭ್ಯ, ನುರಿತ ಪ್ರಾಧ್ಯಾಪಕರುಗಳಿಂದ ಬೋಧನೆ, ಹುಡುಗಿಯರಿಗೆ ಮತ್ತು ಹುಡುಗರಿಗೆ ಸರ್ಕಾರದಿಂದ ನಡೆಸಲ್ಪಡುವ ಉಚಿತ ಹಾಸ್ಟೆಲ್ ಸೌಲಭ್ಯಗಳು, ಸುಮಾರು ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಪುಸ್ತಕವಿರುವ ಗ್ರಂಥಾಲಯ ಸೌಲಭ್ಯ, ಸುಸಜ್ಜಿತ ವಿಜ್ಞಾನ ಪ್ರಯೋಗಾಲಯಗಳು, ಆಪ್ತ ಸಮಾಲೋಚನೆ, ಉದ್ಯೋಗ ಮಾಹಿತಿ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತರಬೇತಿ, ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚಿನ ಖಾಸಗಿ ಮತ್ತು ಸರ್ಕಾರಿ ವಿದ್ಯಾರ್ಥಿ ವೇತನ ಸೌಲಭ್ಯಗಳು, ಕಂಪ್ಯೂಟರ್ ಕಲಿಕಾ ತರಬೇತಿ ಸೌಲಭ್ಯಗಳು, ವಿಶಾಲವಾದ ಕ್ರೀಡಾಂಗಣ ಮತ್ತು ವಿವಿಧ ಕ್ರೀಡೆಗಳಿಗೆ ವಿಶೇಷ ತರಬೇತಿ ಹಾಗೂ ಬಿಸಿ ಊಟ ಸೌಲಭ್ಯ. ನಮ್ಮಲ್ಲಿ N C C, N S S, rovers ಮತ್ತು ರೇಂಜರ್ಸ್, ಸ್ಪೋರ್ಟ್ಸ್, ರೆಡ್ ಕ್ರಾಸ್ ಮತ್ತು ಕಲ್ಚರಲ್ ಯೂನಿಟ್ ಕೂಡ ಲಭ್ಯವಿದೆ. ವಿಶೇಷ ಸಾಧನೆಗಳು: ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳು ಮತ್ತು ಹೊರ ರಾಜ್ಯಗಳ ವಿದ್ಯಾರ್ಥಿಗಳಿರುವ ಕಾಲೇಜು. ಮೂವತ್ತೆರಡು ವರ್ಷಗಳಿಂದ ಉತ್ತಮ ಫಲಿತಾಂಶ ಪಡೆಯುತ್ತಿರುವ ಮತ್ತು ಅತ್ಯುನ್ನತ ಸರ್ಕಾರಿ ಮತ್ತು ಸರಕಾರೇತರ ಸಂಸ್ಥೆಗಳಲ್ಲಿ ಸೇವೆ ಸಲ್ಲಿಸುತ್ತಿರುವ ಹಳೆ ವಿದ್ಯಾರ್ಥಿಗಳು. ಮಂಗಳೂರು ವಿವಿ ವ್ಯಾಪ್ತಿಯ ಕ್ರೀಡಾ ಕ್ಷೇತ್ರದಲ್ಲಿ ಸರ್ಕಾರಿ ಕಾಲೇಜುಗಳಲ್ಲಿ ಸತತ ಎಂಟು ವರ್ಷಗಳಿಂದ ಪ್ರಥಮ ಸ್ಥಾನದಲ್ಲಿರುವ ಮತ್ತು ಸಮಗ್ರವಾಗಿ ತೃತೀಯ ಸ್ಥಾನವನ್ನು ಹೊಂದಿರುವ ಕಾಲೇಜು. ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕು ಶೈಕ್ಷಣಿಕ ಸಾಲಿನಲ್ಲಿ ಇಪ್ಪತ್ತಾರು ವಿದ್ಯಾರ್ಥಿಗಳು ರಾಷ್ಟ್ರೀಯ ಮಟ್ಟದ ಕ್ರೀಡಾಕೂಟದಲ್ಲಿ ಭಾಗವಹಿಸಿರುತ್ತಾರೆ. ಈಗಾಗಲೇ ದಾಖಲಾತಿಗಳು ಪ್ರಾರಂಭವಾಗಿದ್ದು, ಅರ್ಜಿ ಸಲ್ಲಿಸಲು ಕಾಲೇಜಿನ ಕಚೇರಿಯನ್ನ ಸಂಪರ್ಕಿಸಿ. ಡಾಕ್ಟರ್ ರಾಧಾಕೃಷ್ಣ ಎಚ್ ಬಿ, ಪ್ರಾಂಶುಪಾಲರು, ಒಂಬತ್ತು ಮೂರು ನಾಲ್ಕು ಮೂರು ಸೊನ್ನೆ ಒಂಬತ್ತು ನಾಲ್ಕು ಮೂರು ಒಂದು ಒಂಬತ್ತು. ಕೃಷ್ಣಮೂರ್ತಿ ಎನ್ ಬಿ, ಒಂಬತ್ತು ಒಂಬತ್ತು ಆರು ನಾಲ್ಕು ಒಂದು ನಾಲ್ಕು ಸೊನ್ನೆ ಒಂದು ಎರಡು ಎಂಟು. ಉದಯಕುಮಾರ್ ಸಿಆರ್, ಒಂಬತ್ತು ಆರು ಒಂದು ಒಂದು ಎರಡು ಮೂರು ಎರಡು ಸೊನ್ನೆ ಐದು ನಾಲ್ಕು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸೊನ್ನೆ ಎಂಟು ಎರಡು ಐದು ಐದು ಎರಡು ಎಂಟು ಎರಡು ಎರಡು ಐದು ಎರಡು.